ನೋಡಿ, ಕೆಂಪಕ್ಕಿ ಕಾಯಿಗೊಜ್ಜುನು ಎಳ್ಳಿನೂ ಬದನೆಕಾಯಿ ಹಾಕಿ ಹಸಿ ಗೊಜ್ಜು ಮಾಡಿದ್ದೀನಿ. ಸಖತ್ ಕಾಂಬಿನೇಷನ್ ನೋಡಿ. ಇದಕ್ಕೋಸ್ಕರ ಅಕ್ಕಿ ಎಷ್ಟು ಒಂದೇ ಇಡಿ ಅಷ್ಟೇ. ಇದು ನೆನೆಸ್ಬಿಟ್ಟು 1 ಅವರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ರವೆ ಥರ ಮಾಡ್ಕೊಳ್ಳಿ. ಆವಾಗ ಬೇಗನೆ ಕುದಿಯುತ್ತೆ ಇದು. ಇಲ್ಲಾಂದರೆ 2 ಅವರ್ ಆದರೂ ಬೇಯಲ್ಲ ಇದು. ನಾನು ಈ ಥರ ನೆನೆಸ್ಬಿಟ್ಟು ರವೆ ಥರ ಒಂದು ಅರ್ಧಂಬರ್ಧ ಪೀಸ್ ಪೀಸ್ ಮಾಡಿಬಿಟ್ಟು ಅಕ್ಕಿ ಅಕ್ಕಿನೂ ಇರುತ್ತೆ, ರವೆ ಥರನೂ ಇರುತ್ತೆ. ಇದನ್ನೊಂದು ಕುಕ್ಕರ್ಗೆ ಹಾಕ್ಕೊಂಡು ಇದರಲ್ಲಿ ನೀರು ಹಾಕ್ಬಿಟ್ಟು ಒಂದು ಲೋಟ ಹಾಕ್ತೀರ ಅನ್ನಿ, 3.5 ಲೋಟ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕುಗ್ಗಿಸಿ, ಮೇಲೆ ಬರ್ದಿರ ಇರುತ್ತೆ ನೀರು. ಇಲ್ಲ ಡೈರೆಕ್ಟ್ ಆದರೂ ಬೇಯಿಸ್ಕೋಬೋದು. ಒಂದು ಸ್ವಲ್ಪ ತುಪ್ಪ ಹಾಕಿಡ್ತಾಯಿದ್ದೀನಿ ನಾನು. ಇದು ಮುಚ್ಚಿಬಿಟ್ಟು ಒಂದು 5-6 ವಿಸಿಲ್ ಹಾಕ್ಸ್ಕೋಬೇಕು. ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು 5-6 ವಿಸಿಲ್ ಹಾಕ್ಸ್ಬಿಟ್ಟು ಇದು ಆಗೋದ್ರೊಳಗೆ ನಾವು ಗೊಜ್ಜು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಗೊಜ್ಜಾದರೂ ಶುಂಠಿ ಚಟ್ನಿ, ಯಾವುದೇ ಹುಳಿ ಹುಳಿ ಚಟ್ನಿ ಆದರೂ ಚೆನ್ನಾಗಿರುತ್ತೆ. ಇದು ನೋಡಿ ಬೆಂದಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಅಷ್ಟು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೋಬೇಕು. ಅಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಕಾಯಿ ಹಾಲು ತೆಗೆದುಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ತುರಿನೂ ಹಾಕ್ಕೋಬೋದು. ನನಗೆ ಕಾಯಿ ಹಾಲೇ ಇಷ್ಟ. ಇದು ಕಾಯಲ್ಲಿ ಹಾಕಿದರೆ ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಕುದಿಸಿದ್ರೆ ಒಂದು 2-3 ನಿಮಿಷ ಕ್ರೀಮ್ ಥರ ಆಗುತ್ತೆ. ಬಾಯಿಗಿಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ನೀವು ಅಕಸ್ಮಾತು ಟೈಮ್ ಇದ್ದರೆ ರುಬ್ಬಿನೇ ಹಾಕ್ಕೊಳ್ಳಿ, ಕಾಯಿನ ರುಬ್ಬಿ ಸೋಸ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಕಾಯಿನೂ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಅದು ಒಂಥರ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಕ್ರೀಮ್ ಥರ ಬಂದಿದೆ. ಒಗ್ಗರಣೆ ಇಟ್ಟಿದೆ ಅಂತ ಹೇಳಿದೆ ಅಲ್ವಾ, ಒಗ್ಗರಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇದು ಕುದೀತಾ ಇರಲಿ ಇನ್ನೂ ಸ್ವಲ್ಪ ಹೊತ್ತು, ಚೆನ್ನಾಗಿರುತ್ತೆ ಒಗ್ಗರಣೆಯಲ್ಲಿ ಕುದಿದ್ರೂ. ಇವಾಗ ಗೊಜ್ಜು ಮಾಡ್ಕೊಳ್ಳೋಣ. ನೋಡಿ, ಈ ಗೊಜ್ಜಂತೂ ಇದಕ್ಕೆ ಸಖತ್ ಕಾಂಬಿನೇಷನ್. ಎಳ್ಳು ಹುರಿದಿರೋದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಪುದೀನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ನಾವೇನು ಇದು ಬಿಸಿ ಮಾಡಲ್ಲ ಅಲ್ವಾ, ಫ್ರೈ ಮಾಡಿ ಹಾಕಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಒಂದು 4-5 ಹಾಕ್ಕೊಳ್ಳಿ. ಇದಕ್ಕೆ ಮುಚ್ಚಿಬಿಟ್ಟು ಒಂಥರ ತರ್ತರಿಯಾಗಿ ಮಾಡ್ಕೊಳ್ಳಿ. ನಾನು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಬಿಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತೀನಿ ನೋಡಿ. ಹುಳಿ ನೆನೆಸಿಟ್ಟಿದ್ದೀನಿ ಒಂದು ಸ್ವಲ್ಪ. ಇದಕ್ಕೆ ಬೆಲ್ಲ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ನೋಡಿ, 2 ಬದನೆಕಾಯಿ ಸ್ಟವ್ ಮೇಲಿಟ್ಟು ಎಣ್ಣೆ ಹಚ್ಚಿಬಿಟ್ಟು ಸುಟ್ಟಿದ್ದೀನಿ. ಅದನ್ನ ಸಿಪ್ಪೆಯಲ್ಲಿ ನೀರಿಗೆ ಹಾಕಿದರೆ ಸಿಪ್ಪೆ ಈಸಿಯಾಗಿ ಬಂದುಬಿಡುತ್ತೆ. ಇದರಲ್ಲಿ ಹಾಕಿ ಚೆನ್ನಾಗಿ ಕಿವಿಸ್ತಾಯಿದ್ದೀನಿ. ಈ ಗೊಜ್ಜು ಮಾಡ್ಕೊಳ್ಳಿ. ಎಳ್ಳು ಬದನೆಕಾಯಿ ಕಾಂಬಿನೇಷನ್ ಹೇಗಿರುತ್ತೆ ಗೊತ್ತಾ? ಈ ಹುಣಸೆ ಹುಳಿ ನೆನೆಸಿಟ್ಟಿದ್ದೀನಿ ನೋಡಿ. ಇದನ್ನ ಕಿವುಚಿಬಿಟ್ಟು ಇನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೀಗ ಒಗ್ಗರಣೆ ಹಾಕೋದಷ್ಟೇ. ಸಾಸಿವೆ, ಇಂಗು, ಕರಿಬೇವು ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡಿ. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ.
తిరుపతి వేసిస్తావా?
What? Chinku, are you cooking? What are you cooking?
ಗೊಜ್ಜಿಗೆ ತಿರ್ಗ್ಬಾತೇಸಿ. ನನ್ನ ಮೊಮ್ಮಗ ನೋಡಿ, ನಾನು ಅಡುಗೆ ಮಾಡ್ತೀನಿ ಅಂತ ಬಂದ್ಬಿಟ್ಟು ಒಗ್ಗರಣೆ ಹಾಕ್ಕೊಡ್ತಾನಂತೆ. ನಾನು ಸುಮ್ಮನೆ ಸ್ಟವ್ ಆರಿಸ್ಬಿಟ್ಟು ಇಟ್ಟಿದ್ದೀನಿ, ಬಿಸಿ ಮುಟ್ಬಿಡ್ತಾನೆ ಅಂತ. ಒಗ್ಗರಣೆ ತೆಗೆದು ಗೊಜ್ಜಿಗೆ ಹಾಕ್ಬಿಟ್ರೆ ಗೊಜ್ಜು ರೆಡಿ ಆಗೋಗುತ್ತೆ. ಬಡ್ಸ್ಕೊಂಡು ಬಿಸಿ ಬಿಸಿ ತಿನ್ಬೇಕು ನೋಡಿ, ಏನು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಮಿಸ್ ಮಾಡಬೇಡಿ, ನಿಮಗೆ ಅರ್ಥ ಆಗುತ್ತೆ ಹೆಂಗಿದೆ ಅಂತ. ನೀವು ಅಕಸ್ಮಾತ್ ಕಾಯಿ ಗಂಜಿ ಮಾಡ್ದಿದ್ರೂ ಈ ಗೊಜ್ಜನ್ನ ಮಾಡ್ಕೊಳ್ಳಿ, ಮುದ್ದೆಗೂ ಅನ್ನಕ್ಕೂ ಎಲ್ಲಕ್ಕೂ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಡ್ತೀರ. ಇವಾಗ ಬಿಸಿ ಬಿಸಿ ಗಂಜಿ ಬಡಿಸ್ಕೊಂಡು ಇದಕ್ಕೆ ಗೊಜ್ಜು ಹಾಕ್ಕೊಂಡು ನೋಡಿ, ನಾನು ಹುರುಳಿಕಾಳು ಪ್ರೋಟೀನ್ಗೆ ಹುರುಳಿಕಾಳು ಪಲ್ಯ, ಸೌತೆಕಾಯಿ ಮತ್ತು ಗೊಜ್ಜು ಹಿಂಗೆ ತೆಗೆದು ಜ್ಯೂಸಿಯಾಗಿ ಬಾಯಿಗೆ ಇಟ್ಕೊಳ್ಳಿ, ಸಖತ್ ಮಜಾ ಬರುತ್ತೆ. ಅಂದರೆ ಅಷ್ಟು ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಎಷ್ಟು ಹೇಳಿದರೂ ಕಮ್ಮಿನೇ ಈ ಕಾಯಿ ಗಂಜಿಗೆ. ದೇಹಕ್ಕೂ ತಂಪು. ಇನ್ನು ಬೇಸಿಗೆ ಬರುತ್ತಲ್ಲ, ದಿನ ಒಂದೊಂದು ಥರ ಗಂಜಿ ಮಾಡ್ಕೊಂಡು ತಿನ್ನೋಣ, ಹೇಗನ್ನಿಸ್ತು ಅಂತೇಳಿ.